ಈ ಗಿಡ ನೋಡಿ, ಈ ಗಿಡದ ಹೆಸರು ವಜ್ರನೀಲಿ. ಇದಕ್ಕೆ ಇನ್ನೂ ಮಸ್ತಾಗಿದ್ದಾವೆ ಹೆಸರುಗಳು. ಶರಪುಂಕ ಅಂತ ಏನೇನೋ ಇನ್ನೂ ಹೆಸರು ತುಂಬ ಇದ್ದಾವೆ. ಆದರೆ ವಜ್ರನೀಲಿ ಅಂತ ನೋಡ್ರಿ. ಇದನ್ನು ಹೇಳಬೇಕು ಅಂದರೆ ಅದು ಇದ್ರ ಹೆಸರು ಅಷ್ಟಾಗಿ ನಮ್ಮೂರಲ್ಲಿ ಯಾರೂ ನಾನು ಕೇಳಿಲ್ಲ ಇದ್ರ ಹೆಸರು ಏನಂತ ಹೇಳಿ, ಏನಂತ ಕರೀತಾರೆ ಅಂತ. ಆದರೆ ವಜ್ರನೀಲಿ ಅಂತ ಗೊತ್ತಾಯಿತು ನೋಡಿ. ಈ ಗಿಡ ವಜ್ರನೀಲಿ. ಇದರಲ್ಲಿ ಹೂವು ಚೆನ್ನಾಗಿ ಬಿಡುತ್ತೆ, ಹೂವು ಚೆನ್ನಾಗಿ ಕಾಣುತ್ತೆ ನೋಡ್ರಿ. ಇಲ್ಲಿ ನೋಡಿ, ಇದೊಂಥರ ಚೆನ್ನಾಗಿದೆ ಹೂವು. ಇದಂತೂ ಎಲ್ಲ ಕಡೆ ಮಸ್ತಾಗಿ ಬೆಳೆಯುತ್ತೆ. ಅಂದರೆ ಎಲ್ಲ ಕಡೆ ಅಂದರೆ ಈಗ ಊರಲ್ಲಿ ನೋಡ್ರಿ, ಇಲ್ಲಿ ಎಷ್ಟೊಂದು ಗಿಡ ಇದೆ. ಆಮೇಲೆ ಇನ್ನು ಹಂಗೆ ಎಲ್ಲಾದರೂ ಹೋದರೆ ಕಾಣ್ತಾ ಇರುತ್ತೆ, ಆ ಕಡೆ ಈ ಕಡೆ ತೋರಿಸ್ತೀನಿ ನೋಡ್ರಿ. ಇವಾಗ ಇದಿಷ್ಟು ಗುಮ್ಮಿ ಗುಮ್ಮಿ ಥರ ಬೆಳೆದೈತಾ, ಒಂಥರ ಕಾಡು ಕಾಡು ಥರ, ಚಿಕ್ಕ ಕಾಡು ಥರ. ಮೇಲಿಂದ ನಾವು ದೊಡ್ಡ ದೊಡ್ಡ ಕಾಡನ್ನ ನೋಡಿದ್ರೆ ಹೇಗೆ ವ್ಯೂ ಕಾಣುತ್ತೋ ಆ ಥರ ನಮ್ಗೆ ಈಗ ನಾರ್ಮಲಾಗಿ ನೋಡೋಕೆ ಕಾಣುತ್ತೆ ಇದು. ನೋಡ್ರಿ, ಸಖತ್ತಾಯ್ತಲ್ವಾ ವಜ್ರನೀಲಿ ಗಿಡ. ಹಂಗೆ ಝೂಮ್ ಹಾಕೊಂಡು ಹೋಗ್ತಾಯಿದ್ರೆ ಸಖತ್ತಾಗಿ ಕಾಣ್ತಾರೆ. ಸಾಂಗ್ ಬೇರೆ ಹೇಳ್ತಾ ಇದ್ದೀನಿ. ಇದ್ರ ಹೆಸರು ವಜ್ರನೀಲಿ ಅಂತ ಹೇಳ್ಬಿಟ್ಟು. ನೋಡಿ ಇಲ್ಲಿ ಈ ಜೇನುಹುಳ ಮಕರಂದ ಹೀರ್ಕೊಳ್ತಾ ಇದೆ. ಊರಲ್ಲಿ ಮಸ್ತಾಗಿ ಕಾಣುತ್ತೆ. ನೀವು ಈ ಗಿಡ ನೋಡಿದರೆ ಕಮೆಂಟ್ ಮಾಡಿ <laughs> ನೋಡಿದ್ದೀವಿ ಅಂತ. ಇಷ್ಟೇ ಕಣ್ರಿ ಈ ವಿಡಿಯೋ, ಈ ವಜ್ರನೀಲಿ ಗಿಡ ತೋರಿಸೋದಾಗಿತ್ತು. ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಸಿಗೋಣ. Thank you for watching.